ನಮಸ್ಕಾರ ಸ್ನೇಹಿತರೆ, welcome to G V S Creations YouTube channel. ಸ್ನೇಹಿತರೆ, ಸನಾತನ ಧರ್ಮದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಮದುವೆಯನ್ನು ವಿಧಿವಿಧಾನಗಳೊಂದಿಗೆ ನಡೆಸುವುದು ಒಂದು ಸಂಪ್ರದಾಯವಾಗಿದೆ. ಆದರೆ ಇವುಗಳ ಹೊರತಾಗಿ ನಂಬಿಕೆಗಳ ಪ್ರಕಾರ ಒಂದು ಕುಟುಂಬದ ಒಬ್ಬ ಅವಿವಾಹಿತ ವ್ಯಕ್ತಿ ಮೃತಪಟ್ಟಾಗ ಅವುಗಳ ಆತ್ಮವನ್ನು ಒಗ್ಗೂಡಿಸಿ ಮದುವೆ ಮಾಡುವುದು ಕೂಡ ಒಂದು ಸಂಸ್ಕೃತಿಯಾಗಿದೆ. ಅಸ್ಟ್ರಾಲಜರ್ಗಳು ಹೇಳುವ ಪ್ರಕಾರ ಈ ಅವಿವಾಹಿತ ಮೃತಪಟ್ಟ ವ್ಯಕ್ತಿಯ ಆತ್ಮವನ್ನು ಒಂದು ವೇಳೆ ಮದುವೆ ಮಾಡದೆ ಹೋದರೆ ಅವುಗಳು ಆ ಕುಟುಂಬದ ಸದಸ್ಯರಿಗೆ ಮಾನಸಿಕ ಮತ್ತು ದೈಹಿಕವಾಗಿ ತೊಂದರೆಗಳನ್ನು ಕೊಡುತ್ತಿರುತ್ತವೆ ಎಂದು ನಂಬಲಾಗುತ್ತದೆ. ಆದರೆ ಇಂಟ್ರೆಸ್ಟಿಂಗ್ ವಿಷಯ ಏನೆಂದರೆ, ಇದೇ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ನಡೆದ ಒಂದು ಘಟನೆ. ಒಂದು ಕುಟುಂಬವು ತಮ್ಮ ಕುಟುಂಬದಲ್ಲಿ ಮೂವತ್ತು ವರ್ಷಗಳ ಹಿಂದೆ ಮೃತಪಟ್ಟ ತಮ್ಮ ಮಗಳ ಪ್ರೇತ ಮದುವೆಗಾಗಿ ಮ್ಯಾಟ್ರಿಮೋನಿ ಜಾಹೀರಾತು ಒಂದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಇದು ಇತ್ತೀಚೆಗಷ್ಟೇ ನಡೆದ ಒಂದು ಸತ್ಯ ಘಟನೆ. ಆ ಒಂದು ಕುಟುಂಬದಲ್ಲಿ ಮೂವತ್ತು ವರ್ಷದ ಹಿಂದೆ ಮೃತಪಟ್ಟ ತಮ್ಮ ಮಗಳ ಮದುವೆಗಾಗಿ ಜಾಹೀರಾತು ಒಂದನ್ನು ನೀಡಿದ್ದರು. ಅದರಲ್ಲಿ ಪ್ರೇತ ಮದುವೆಗೆ ವರ ಬೇಕಾಗಿದೆ, ನಮ್ಮದೇ ಜಾತಿಯ ಬಂಗೇರದ ಹತ್ತಿರವಿರುವ ಮೂವತ್ತು ವರ್ಷಗಳ ಹಿಂದೆ ತೀರಿ ಹೋದ ತಮ್ಮ ಮಗುವಿಗೆ ನಮ್ಮದೇ ಜಾತಿಯ ಯಾವುದೇ ಬದಿಯ ಮೂವತ್ತು ವರ್ಷಗಳ ಹಿಂದೆ ತೀರಿ ಹೋದ ಗಂಡು ಮಗುವಿನ ಮನೆಯವರು ಪ್ರೇತ ಮದುವೆಗೆ ನಮ್ಮನ್ನು ಸಂಪರ್ಕಿಸಬಹುದಾಗಿದೆ. ಆದರೆ ಈ ಜಾಹೀರಾತಿಗೆ ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ ಸ್ನೇಹಿತರೆ. ಇದಕ್ಕೆಲ್ಲ ಮುಖ್ಯವಾದ ಕಾರಣವೇನೆಂದರೆ ತಮ್ಮ ಮಗಳನ್ನು ಕಳೆದುಕೊಂಡ ಈ ಕುಟುಂಬವು ಅತ್ಯಂತ ದುಃಖದಲ್ಲಿತ್ತು. ಹಾಗಾಗಿ ತಮ್ಮ ಮಗಳ ಆತ್ಮಕ್ಕೆ ಶಾಂತಿ ಸಿಗಲೆಂದು ಈ ರೀತಿ ಅರೇಂಜ್ಡ್ ಪ್ರೇತ ಮದುವೆ ಮಾಡಲು ನಿರ್ಧರಿಸಿರುತ್ತಾರೆ. ಪ್ರೇತ ಮದುವೆ ಕರ್ನಾಟಕ ಮತ್ತು ಕಾಸರಗೋಡಿನ ಕರಾವಳಿ ಪ್ರದೇಶಗಳಲ್ಲಿ ಆಚರಣೆಯಲ್ಲಿರುವ ಸಾಂಪ್ರದಾಯಿಕ ಸಮಾರಂಭವಾಗಿದೆ ಮತ್ತು ಇದು ಅವಿವಾಹಿತರಾಗಿ ಮರಣ ಹೊಂದಿದವರಿಗೆ ಸಾಂತ್ವನ ಮತ್ತು ಮೋಕ್ಷವನ್ನು ಒದಗಿಸಲು ನಡೆಸಲಾಗುವ ಹಳೆಯ ಸಂಪ್ರದಾಯವಾಗಿದೆ. ಈ ಪ್ರದೇಶದಲ್ಲಿ ಸತ್ತ ವ್ಯಕ್ತಿಗಳಿಗೆ ಮದುವೆಗಳನ್ನು ಏರ್ಪಡಿಸುವುದು ಆಳವಾದ ಭಾವನೆಗಳ ಮಹತ್ವವನ್ನು ಹೊಂದಿದೆ ಮತ್ತು ತುಳುವ ಜಾನಪದ ತಜ್ಞರು ಅಗಲಿದವರು ತಮ್ಮ ಕುಟುಂಬದೊಂದಿಗೆ ಸಂಪರ್ಕದಲ್ಲಿರುತ್ತಾರೆ, ಸಂತೋಷ ಮತ್ತು ದುಃಖ ಎರಡನ್ನೂ ಒಟ್ಟಿಗೆ ಅನುಭವಿಸುತ್ತಾರೆ ಎಂದು ನಂಬುತ್ತಾರೆ. ಈ ವೈಕುಂಠ ಸಮಾರಾಧನೆ ಮತ್ತು ಪಿಂಡ ಪ್ರದಾನದಂತಹ ಆಚರಣೆಗಳನ್ನು ಮಾಡುವುದರ ಜೊತೆಗೆ ಅತ್ಯಧಿಕವಾಗಿ ಅವರು ಅಗಲಿದ ಆತ್ಮಗಳಿಗೆ ಅನ್ನಪ್ರಾಶ ಮಾಡಲು ಮತ್ತು ಮದುವೆಯನ್ನು ಏರ್ಪಡಿಸಲು ಬಯಸುತ್ತಾರೆ. ಇದಿಷ್ಟು ಇತ್ತೀಚೆಗಷ್ಟೇ ಪುತ್ತೂರಿನಲ್ಲಿ ನಡೆದ ಅಪರೂಪದ ಒಂದು ಘಟನೆ ಸ್ನೇಹಿತರೆ. ಇವುಗಳ ಬಗ್ಗೆ ನಿಮಗೆ ಏನು ಅನಿಸುತ್ತದೆ ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ಇದೇ ರೀತಿ ಕೇಳದ, ಕಾಣದ, ಗೊತ್ತಿಲ್ಲದ ಕತೆಗಳಿಗಾಗಿ ನಮ್ಮ ಚಾನೆಲ್ ಜಿ ವಿ ಎಸ್ ಕ್ರಿಯೇಷನ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಶುಭಂ ಭವತು. ಇನ್ನೊಂದು ವಿಡಿಯೋ ಜೊತೆ ಭೇಟಿ ಮಾಡೋಣ. ಧನ್ಯವಾದಗಳು.